ನಿಷೇಧವನ್ನ ತೆರವುಗೊಳಿಸಿದೆ.
ಬೈಕ್ ಟ್ಯಾಕ್ಸಿ ಸಿಂಗಲ್ ಬೆಂಚಲ್ಲೂ ಅದನ್ನು ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಿದರು. ಆಮೇಲೆ ಡಬಲ್ ಬೆಂಚಲ್ಲಿ ಸಿಂಗಲ್ ಬೆಂಚು ಏನು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಅದನ್ನು ಸ್ಕ್ವಾಶ್ ಮಾಡಿದ್ದಾರೆ, ಮತ್ತು ರಿಟ್ ಅಪೀಲು ಅಲೋ ಮಾಡಿದ್ದಾರೆ. ಜಡ್ಜ್ಮೆಂಟ್ ಕಾಪಿ ಬರಲಿ, ಬಂದಮೇಲೆ ಆಮೇಲೆ ಮಿಕ್ಕಿದ್ದು ನಿಮ್ಮ ಹತ್ರ ಮಾತಾಡ್ತೀನಿ.
ಓಕೆ
ಅವ್ರ ಜಡ್ಜ್ಮೆಂಟ್ ಏನು ಕೊಟ್ಟಿದ್ದಾರೆ ಅದನ್ನು ನೋಡ್ಕೊಂಡು
ಸರ್, ಜೊತೆ ಕಾನೂನನ್ನು ರೂಪಿಸಿ ಅಂತಲೂ ಹೇಳಿದೆ ಸರ್.
ನೋಡೋಣ. ಅವ್ರ ಜಡ್ಜ್ಮೆಂಟ್ ಕಾಪಿ ಕೊಡಲಿ. ಜಡ್ಜ್ಮೆಂಟ್ ಕಾಪಿ ನಾನೇನು ನೋಡಿಲ್ವಲ್ಲ, ನಮ್ಮ ಕಮಿಷನರು ನಮ್ಮ ಸೆಕ್ರೆಟ್ರಿ ನೋಡಿ ಅದನ್ನು ಲೀಗಲ್ ಒಪಿನಿಯನ್ ತೊಗೊಂಡು ಆಮೇಲೆ ನಾವೊಂದು ಮಾತಾಡ
ಓಕೆ ಸರ್.
ಸರ್, ನಿನ್ನೆ ರಾಜ್ಯಪಾಲರು ಗರ್ಭಕ್ಕೆ ಭಾಷಣ ಮೊಟಕುಗೊಳಿಸಿ ಹೋಗಿರೋದಕ್ಕೆ ಕಾನೂನು ಹೋರಾಟ ಮಾಡ್ತೀವಿ ಅನ್ನೋದು ಕಾಂಗ್ರೆಸ್ ವೇದಿಕೆ ಚರ್ಚೆ ಆಗಿದೆ.
ಬೇರೆ ಏನಿಲ್ಲ. ಈಗ ಒಂದು ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯಿತು. ನಮ್ಮಲ್ಲಿದ್ದಂಥ ಒಂದು ಸಂಪ್ರದಾಯ ಏನಂದರೆ, ಸಾವಿರದ ಒಂಬೈನೂರ ನಲವತ್ತೇಳರಿಂದ ಮೊನ್ನೆ ಮೊನ್ನೆವರೆಗೂ ಸರ್ಕಾರ, ಯಾವುದೇ ಸರ್ಕಾರಗಳಿರ್ಬೋದು, ಯಾವುದೇ ಪಕ್ಷ ಇರ್ಬೋದು, ದೇಶದಲ್ಲಿ ಆಯಾ ಸರ್ಕಾರಗಳು ಏನೊಂದು ಭಾಷಣ ತಯಾರು ಮಾಡಿಕೊಡ್ತಾರೆ ಅದನ್ನು ಓದಿ ಹೋಗ್ತಾ ಇದ್ರು. ಅವರು ಸೆಂಟ್ರಲ್ ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಇರ್ಬೋದು ಗೌರ್ಮೆಂಟು, ಆದರೆ ರಾಜ್ಯ ಸರ್ಕಾರ ಏನು ಬರ್ಕೊಟ್ರು ಅದನ್ನು ಬರೆದು ಹೋಗ್ತಾ ಇದ್ರು. ಇದು ಸಂಪ್ರದಾಯ. ಅದು ನಮ್ಮ ಪಕ್ಷ ಈ ಪಕ್ಷ ಅಧಿಕಾರದಲ್ಲಿ ಯಾರಿದ್ರು ಅಥವಾ ಯಾರು ಗವರ್ನರ್ ಆಗಿದ್ರು ಅನ್ನೋದು ಮುಖ್ಯ ಅಲ್ಲ. ಸಂಪ್ರದಾಯ ಇತ್ತು. ಅದನ್ನು ಇತ್ತೀಚೆಗೆ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಬಿ ಜೆ ಪಿ ಸರ್ಕಾರ ದೇಶದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಈ ರೀತಿ ಗವರ್ನರ್ಗಳನ್ನ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಉದಾಹರಣೆಗೆ ತಮಿಳ್ನಾಡು ತಗೊಳ್ಳಿ, ಅದೇ ರೀತಿ ಕೇರಳ ತಗೊಳ್ಳಿ, ವೆಸ್ಟ್ ಬೆಂಗಾಲ್ ತಗೊಳ್ಳಿ, ಇದು ಇತ್ತೀಚೆಗೆ ಇದು ಕರ್ನಾಟಕದಲ್ಲಿ ಕೂಡ ಪ್ರಾರಂಭ ಆಗಿದೆ. ಅಂದರೆ ಗವರ್ನರ್ಗಳನ್ನ ಬಳಸ್ಕೊಂಡು ರಾಜಕಾರಣವನ್ನು ಬಿ ಜೆ ಪಿ ಪಕ್ಷ, ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಪಕ್ಷ ಮಾಡ್ತಾ ಇದೆ. ಇದು ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಪ್ರಜಾಪ್ರಭುತ್ವ ದೃಷ್ಟಿಯಿಂದ ಇದು ಒಳ್ಳೆಯದಲ್ಲ. ಗವರ್ನರ್ಗಳು ರಾಜಕೀಯಕ್ಕೆ ಅವರ ಏನು ಸಂವಿಧಾನವಾಗಿ ಏನು ಅಧಿಕಾರ ಇದೆ ಆ ಅಧಿಕಾರದ ಚೌಕಟ್ಟಲ್ಲೇ ಅವ್ರು ಕೆಲಸ ಮಾಡಬೇಕು. ಸಂವಿಧಾನಕ್ಕಿಂತಲೂ ದೊಡ್ಡವರು ಯಾರೂ ಇಲ್ಲ ದೇಶದಲ್ಲಿ. ಗವರ್ನರ್ ಅವರು ಇವತ್ತು ಸಂವಿಧಾನಕ್ಕೆ ಅಪಚಾರ ಮಾಡಿದ್ದಾರೆ.
ಸರ್, ಗವರ್ನರ್ಗೂ ಅಪಮಾನ ಮಾಡೋ ಕೆಲಸವನ್ನ ಕಾಂಗ್ರೆಸ್ ಮಾಡ್ತು ಅನ್ನುವಂಥ ರೀತಿಯಲ್ಲಿ ಗವರ್ನರ್ಗೆ ಅಪಮಾನವನ್ನು ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್
ಸರ್, ನಿನ್ನೆ D C M D K Shivakumar
ಅಪಮಾನ ಮಾಡೋ ಪ್ರಶ್ನೆ ಬರೋದಿಲ್ಲ. ಯಾಕೆ ಅಪಮಾನ ಮಾಡ್ತಾರೆ? ಈಗ ಹಾಗಾದರೆ ಮೊನ್ನೆ ಸ್ಪೀಕರ್ ಅವ್ರ ಮೇಲೆ ಬಿ ಜೆ ಪಿಯವರು ಹದಿನೈದು ಜನ ಸಸ್ಪೆನ್ಷನ್ ಆಗಿದ್ದರು. ಆ ಸ್ಪೀಕರು ಸಂವಿಧಾನಿಕ ಸ್ಥಾನ ತಾನೆ. ಸ್ಪೀಕರ್ ಅವ್ರ ಮೇಲೆ ಪೇಪರ್ ಎಸೆದು ಇದೆಲ್ಲ ಮಾಡಿ ಗಲಾಟೆ ಮಾಡಿರ್ಲಿಲ್ಲ ಅವರು. ಆಮೇಲೆ ಇದೇ ಬಿ ಜೆ ಪಿ ಪಕ್ಷ ವಿರೋಧ ಪಕ್ಷದಲ್ಲಿದ್ದಾಗ ಗವರ್ನರ್ ಅವ್ರ ಬಗ್ಗೆ ಇವರು ಕೂಡ ಸ್ಲೋಗನ್ಸ್ ಹಾಕಿದ್ರು.
ಕರ್ನಾಟಕದಲ್ಲೇ ಹಾಕಿದ್ರು, ಬಿ ಜೆ ಪಿ ಪಕ್ಷದವರೆಲ್ಲ ಹಾಕಿದ್ರು. ಹಾಕಿದ್ರೋ ಇಲ್ವಾ? ಅಲ್ವಾ? ಅವ್ರು ಹಾಕಿದಾಗ ಗವರ್ನರ್ಗೆ ಅಪಮಾನ ಆಗ್ಲಿಲ್ವಾ? ಈಗ ನಾವು ಹಾಕಿದಾಗ ಅಪಮಾನ ಆಯ್ತಾ? ಗವರ್ನರ್ಗೆ ಅಪಮಾನ ಮಾಡೋ ಉದ್ದೇಶ ನಮ್ಮಲ್ಲಿ ಇಲ್ಲ. ಅಂದರೆ ಸಂವಿಧಾನದಂತೆ ನೀವು ನಡ್ಕೊಳ್ತಿಲ್ಲ ಅಂತ ನಾವು ಪ್ರತಿಭಟನೆ ಮಾಡಿದ್ದೇವೆ.
ಸರ್, ನಿನ್ನೆ D C M D K Shivakumar ಅವರು ಒಂದು ಮಾತು ಹೇಳಿದ್ದಾರೆ, ನಾಯಕರು ನನಗೆ ಕೈ ಬಿಡಲ್ಲ, ಹೈಕಮಾಂಡ್ ನಾಯಕರು ನಮ್ಮನ್ನು ಕೈ ಬಿಡಲ್ಲ ಅಂತ.
ಎಲ್ಲರೂ ನನ್ನ ಜೊತೆ ಇದ್ದಾರೆ, ನೂರ
ನೂರ ನಲ್ವತ್ತು ಜನ ಶಾಸಕರು ಜೊತೆಗಿದ್ದಾರೆ.
ಈಗ ಬರ್ತಾರೆ, ನೀವು ಅವ್ರ ಹತ್ರನೇ ಕೇಳಿ.
ನಿಷೇಧವನ್ನ ತೆರವುಗೊಳಿಸಿದೆ.
ಬೈಕ್ ಟ್ಯಾಕ್ಸಿ ಸಿಂಗಲ್ ಬೆಂಚಲ್ಲೂ ಅದನ್ನು ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಿದರು. ಆಮೇಲೆ ಡಬಲ್ ಬೆಂಚಲ್ಲಿ ಸಿಂಗಲ್ ಬೆಂಚು ಏನು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಅದನ್ನು ಸ್ಕ್ವಾಶ್ ಮಾಡಿದ್ದಾರೆ. ಮತ್ತು ರಿಟ್ ಅಪೀಲು ಅಲೋ ಮಾಡಿದ್ದಾರೆ. ಜಡ್ಜ್ಮೆಂಟ್ ಕಾಪಿ ಬರಲಿ, ಬಂದಮೇಲೆ ಆಮೇಲೆ ಮಿಕ್ಕಿದ್ದು ನಿಮ್ಮ ಹತ್ರ ಮಾತಾಡಿ.
ಓಕೆ
ಅವ್ರ ಜಡ್ಜ್ಮೆಂಟ್ ಏನು ಕೊಟ್ಟಿದ್ದಾರೆ ಅದನ್ನು ನೋಡ್ಕೊಂಡು
ಸರ್, ಜೊತೆ ಕಾನೂನನ್ನು ರೂಪಿಸಿ ಅಂತಲೂ ಹೇಳಿದೆ ಸರ್.
ನೋಡೋಣ. ಅವ್ರ ಜಡ್ಜ್ಮೆಂಟ್ ಕಾಪಿ ಕೊಡಲಿ. ಜಡ್ಜ್ಮೆಂಟ್ ಕಾಪಿ ನಾನೇನು ನೋಡಿಲ್ವಲ್ಲ, ನಮ್ಮ ಕಮಿಷನರು ನಮ್ಮ ಸೆಕ್ರೆಟ್ರಿ ನೋಡಿ ಅದನ್ನು ಲೀಗಲ್ ಒಪಿನಿಯನ್ ತೊಗೊಂಡು ಆಮೇಲೆ ನಾವು ಮಾತಾಡ
Okay sir.
Sir, ನಿನ್ನೆ ರಾಜ್ಯಪಾಲರು ಗರ್ಭಕ್ಕೆ ಭಾಷಣ ಮೊಟಕುಗೊಳಿಸಿ ಹೋಗಿರೋದಕ್ಕೆ ಕಾನೂನು ಹೋರಾಟ ಮಾಡ್ತೀವಿ ಅನ್ನೋದು ಕಾಂಗ್ರೆಸ್ ವೇದಿಕೆ ಚರ್ಚೆ ಆಗ್ತಿದೆ.
ಬೇರೆ ಈಗ ಒಂದು ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯಿತು. ನಮ್ಮಲ್ಲಿದ್ದಂಥ ಒಂದು ಸಂಪ್ರದಾಯ ಏನಂದರೆ, ಸಾವಿರದ ಒಂಬೈನೂರ ನಲವತ್ತೇಳರಿಂದ ಮೊನ್ಮೊನ್ನೆವರೆಗೂ ಸರ್ಕಾರ, ಯಾವುದೇ ಸರ್ಕಾರಗಳಿರ್ಬೋದು, ಯಾವುದೇ ಪಕ್ಷ ಇರ್ಬೋದು, ದೇಶದಲ್ಲಿ ಆಯಾ ಸರ್ಕಾರಗಳು ಏನೊಂದು ಭಾಷಣ ತಯಾರು ಮಾಡಿಕೊಡ್ತಾರೆ ಅದನ್ನು ಓದಿ ಹೋಗ್ತಾಯಿದ್ರು. ಅವರು ಸೆಂಟ್ರಲ್ ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಇರ್ಬೋದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.